ನೀವೆಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ಚೆನ್ನಾಗಿದ್ದೇವೆ ಸರ್. ನೀವು? ನಾನು ಸಹ ಚೆನ್ನಾಗಿದ್ದೇನೆ. ನಾವು ಹಿಂದಿನ ಕೆಲವು ತರಗತಿಗಳಲ್ಲಿ ಚಿತ್ರ ಓದುವಿಕೆಯನ್ನು ಕಲಿತಿದ್ದೇವೆ ಅಲ್ಲವೇ? ಹೌದು ಸರ್. ಚಿತ್ರ ಓದುವಿಕೆಯಲ್ಲಿ ನಾವು ಏನು ಕಲಿತಿದ್ದೇವೆ ಎಂದು ಯಾರಾದರೂ ನನಗೆ ಹೇಳಬಹುದೇ? ಕ್ರಿಯೆಗಳ ಅನುಕ್ರಮ, ಮುಂದೆ ಏನಾಗುತ್ತದೆ ಎಂಬುದರ ಕುರಿತು ಊಹಿಸುವುದು ಮತ್ತು ಚಿತ್ರದ ವಿವರಗಳ ಬಗ್ಗೆ ನಾವು ಕಲಿತಿದ್ದೇವೆ ಸರ್. Very good. ಇಂದು ನಾವು ಅದೇ ರೀತಿ ಇನ್ನೂ ಒಂದು ಹೊಸ ವಿಷಯವನ್ನು ಕಲಿಯೋಣ. ಏನ್ ಸರ್ ಅದು? ಇಂದು ನಾವು ಚಿತ್ರವನ್ನು ನೋಡಿ ಕತೆ ಬರೆಯುವ ಬಗ್ಗೆ ಕಲಿಯುತ್ತೇವೆ. ನಾನು ನಿಮಗೆ ಸರಳ ಮತ್ತು ಆಸಕ್ತಿದಾಯಕ ಚಿತ್ರವನ್ನು ತೋರಿಸುತ್ತೇನೆ. ಕೊಟ್ಟಿರುವ ಚಿತ್ರವನ್ನು ಎಚ್ಚರಿಕೆಯಿಂದ ನೋಡಿ. ನೀಡಿರುವ ಚಿತ್ರದಲ್ಲಿ ಏನಿದೆ ಅಥವಾ ಏನಾಗುತ್ತಿದೆ ಎಂಬುದನ್ನು ವಿವರಿಸಲು ನೀವು ಸರಳ ವಾಕ್ಯಗಳನ್ನು ಬಳಸಬಹುದು. ಸರಿ ಸರ್. ನೆನಪಿಡಿ, ನೀವು ಕನಿಷ್ಠ 4ರಿಂದ 5 ವಾಕ್ಯಗಳಲ್ಲಿ ಮತ್ತು ಗರಿಷ್ಠ 6ರಿಂದ 8 ವಾಕ್ಯಗಳಲ್ಲಿ ಬರೆಯಬಹುದು. ಸರಿ ಸರ್. ಈಗ ಕೊಟ್ಟಿರುವ ಚಿತ್ರವನ್ನು ನೋಡಿ ಮತ್ತು ನಿಮ್ಮ ಬರವಣಿಗೆಯನ್ನು ಪ್ರಾರಂಭಿಸಿ.